జలకరా బెల్లం శ్రీరామ భక్తి జలకేశ్వరీ వరద్రే వరదీవ్ సవదానా శివమూర్తే సవదానా వరదలక్ష్మి వసంత లక్ష్మి శ్రీ విష్ణు పాండవ సతి ధర్మపతి భోనేక మాత ಮಾತಾ ಸುಂದರಂಗೆ ಕೋಮಲಂಗೆ ವರದ್ರೋಪೂರ್ತಿ ಭವಂತೋ ಸಾವಾರಾ ಶುบลಗ್ನೇ ಸಾವದಾನಾ ಶ್ರೀಮೂರ್ತಿ ಸಾವಾರಾ ಅಕಳಂಡ ಕೋಟಿ ಬ್ರಹ್ಮಲ ನಾಯಕುರಲೈನಾ ಜಮದಗ್ನಿ ಸಮೇತಾ ಶ್ರೀ ರೇಣುಕಾ ದೇವಿ ಎಲ್ಲಮ್ಮ ತಲ್ಲಿ ಜೀರುಮಾಲೆ ಕಿನ್ನ ಜಿಲಕರಾ ಬೆಲ್ಲಂ ಕಾದಮೌಡ ಕಿನ್ನ ಕಾಲು ವರದ್ರದ ಸಾವದೂರ್ ಸಾವೀಶ್ವರ ಗೋತ್ರ ಮಲ್ಲಿಕಾರ ನಮಸ್ಕಾರ ಮೇ ಬಾಲತ್ನಂಗಿ ದೇವಿ ಪಾಧ ನಮಸ್ಕಾರ ಮೇ ವರದ್ರದಂತ ಸುಭ